ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ. Women empowerment, equality, social equality, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ, ಔದ್ಯೋಗಿಕ ಸಮಾನತೆ, ಧಾರ್ಮಿಕ ಸಮಾನತೆ. ಈ ದೇಶದಲ್ಲಿ ಇವೆಲ್ಲ ಇನ್ನೂ ಮರೀಚಿಕೆಯಾಗಿ ಉಳಿದಿದ್ದಾವೆ. ಈಗ ರಾಜಕೀಯ ಕ್ಷೇತ್ರವನ್ನು ತೆಗೆದುಕೊಳ್ಳಿ. 50% ಮಹಿಳೆಯರಿಗೆ ಮೀಸಲಾತಿ ರಾಜಕೀಯ ಕ್ಷೇತ್ರದಲ್ಲಿ. ಈಗ ಚುನಾವಣೆ ಬಂತು ಲೋಕಸಭೆ, ಮಹಿಳೆಯರಿಗೆ 50% ಕೊಟ್ರೇನೋ MP ಚುನಾವಣೆ ನಿಲ್ಲಕ್ಕೆ ಯಾವುದೇ ರಾಜಕೀಯ ಪಕ್ಷದವ್ರು ಕೊಟ್ರ? ಪುರುಷನಿಗೆ ಎಷ್ಟು 50 ಅವಕಾಶ, ಅಷ್ಟೇ ಮಹಿಳೆಗೂ 50 ಅವಕಾಶವನ್ನು ರಾಜಕೀಯ ಪಕ್ಷಗಳು ಲೋಕಸಭೆಯಲ್ಲಿ ಚುನಾವಣೆಗೆ ನಿಲ್ಲಲು, ಸ್ಪರ್ಧಿಸಲು ಅವಕಾಶವನ್ನು ಕೊಟ್ಟವ? ಕೊಡಲಿಲ್ಲ. ಯಾವ ರಾಜಕೀಯ ಪಕ್ಷಗಳು ಕೊಟ್ಟಿಲ್ಲ. ಎಷ್ಟೋ ರಾಜಕೀಯ ಪಕ್ಷಗಳಿಗೆ ಮಹಿಳೆಯೇ ನೇತಾರರಾಗಿದ್ದಾಳೆ, ಮಹಿಳೆಯೇ ಮುಖಂಡಳಾಗಿದ್ದಾಳೆ. ಆದರೂ ಆ ಮಹಿಳೆಯೇ ನೇತಾರಳಾಗಿರುವ ಪಕ್ಷದಲ್ಲಿ ಕೂಡ 50% ಭಾಗ ಮಹಿಳೆಯರಿಗೆ ರಾಜಕೀಯ ಮೀಸಲಾತಿ ರಾಜಕೀಯ ಪಕ್ಷಗಳಲ್ಲಿ ಇಲ್ಲ. ಹಿಂಗಿದ್ದಾಗ Women empowerment ಎಲ್ಲಿಂದ ಬರ್ತದಪ್ಪ? ಬರಲ್ಲ. Women empowerment ಎಲ್ಲಿಂದ ಬರ್ತದೆ? Social equality, religious equality, economic equality ಇವೆಲ್ಲ ಎಲ್ಲಿಂದ ಬರ್ತದೆ? Women empowerment ಸಾಧ್ಯನೇ ಇಲ್ಲ. ಈಗಲೂ ಹೊಲ, ಗದ್ದೆ, ತೋಟ, ಕಟ್ಟಡ ಇಂತಹ ಅನೇಕ ದೈಹಿಕ ಕೆಲಸಗಳಲ್ಲಿ ಪುರುಷರು ಮಹಿಳೆಯರು ಕೆಲಸಕ್ಕೆ ತೊಡಗಿಕೊಳ್ತಾರೆ. ಆದರೆ ಪುರುಷನಿಗೆ ಎಷ್ಟು ದಿನಬತ್ತೆ ಸಂಬಳ ಕೊಡ್ತಾರೆ, ಮಹಿಳೆಯರಿಗೆ ಅಷ್ಟೇ ಈಕ್ವಲ್ ಆಗಿ ಸಂಬಳ ಕೊಡೋದಿಲ್ಲ. ಗಂಡಸನಿಗೆ ದೈಹಿಕ ಶ್ರಮ ಮಾಡ್ತಕ್ಕಂಥವನಿಗೆ 600 ರೂಪಾಯಿ ಸಂಬಳ ಇದೆ, ಹೆಣ್ಮಗಳಿಗೆ 400 ರೂಪಾಯಿ ಸಂಬಳ ಇದೆ, ಕೆಲವು ಕಡೆ 300 ರೂಪಾಯಿ ಸಂಬಳ ಇದೆ. ಇದು ದಿನಬತ್ತಿ ಪುರುಷ ಮತ್ತು ಮಹಿಳೆಯರಿರ್ತಕ್ಕಂಥ ಎಲ್ಲಿ ಈಕ್ವಾಲಿಟಿ ಎಲ್ಲಿಂದ ಬಂತು? ಬರಲ್ಲ. ಅದೇ ಮಹಿಳೆ, ವಿದ್ಯಾವಂತ ಮಹಿಳೆ ಎಲ್ಲೇ ಗೌರ್ಮೆಂಟ್ ನೌಕರಿ ಕೆಲಸ ಸೇರ್ಕೊಳ್ಳಿ, ಅಲ್ಲೆಲ್ಲ ಈಕ್ವಲ್ ಸಂಬಳ ಇರುತ್ತೆ. ಆದರೆ ಫಿಸಿಕಲ್ಲಾಗಿ, ಪ್ರೈವೇಟಾಗಿ ಕಟ್ಟಡ ಇತ್ಯಾದಿಗಳಲ್ಲಿ ಕೆಲಸಕ್ಕೆ ದುಡಿಯೋಕ್ಕೆ ಹೋದಾಗ ಅವಳಿಗೆ ತಾರತಮ್ಯವಾದ ಸಂಬಳ ಸಿಗ್ತದೆ. ಇಬ್ಬರು ಒಂದೇ ಅವಧಿ ದುಡಿತಾರೆ. ಬೆಳಗ್ಗಿಂದ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇಬ್ಬರು ದುಡಿತಾರೆ. ಗಂಡಸಿಗೆ ಸಿಗೋ ಸಂಬಳ 600, 700, ಹೆಣ್ಮಗ್ಳಿಗೆ ಸಿಗೋ ಸಂಬಳ 300, 400. ಹಾಗಾದರೆ ಎಲ್ಲಿ ಈಕ್ವಾಲಿಟಿ ಸಿಗುತ್ತೆ? ಎಲ್ಲಿ Women empowerment ಸಿಗ್ಲಿಕ್ಕೆ ಸಾಧ್ಯ? ಸಾಧ್ಯ ಇಲ್ಲ. ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ.
ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಭಾನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ. ಸಾರ್ಥಕತೆ, ಒಂದು ಮರದ ಸಾರ್ಥಕತೆ ಯಾವಾಗ? ಅದು ನೆಳಲನ್ನು ಕೊಟ್ಟಾಗ, ಫಸಲನ್ನು ಕೊಟ್ಟಾಗ. ಹಾಗೆ ಮನುಷ್ಯನ ಸಾರ್ಥಕತೆ ಯಾವಾಗ? ನಾವು ಮನುಷ್ಯರಾಗಿ ಹುಟ್ಟಿದಾಗ ನಾವು ಇನ್ನೊಬ್ರಿಗೆ ಸಹಾಯ ಮಾಡಬೇಕಲ್ವಾ, ಇನ್ನೊಬ್ರಿಗೆ ನೆರವು ನೀಡಬೇಕಲ್ವಾ, ಇನ್ನೊಬ್ಬರಿಗೆ ನೆರವು ಸಹಾಯ ನೀಡುವಷ್ಟು ನಾವು ಬೆಳಿಬೇಕಲ್ವಾ. ಇನ್ನೊಬ್ಬರಿಗೆ ನೆರವು ಸಹಾಯ ನೀಡುವಷ್ಟು ನಾವು ಬೆಳಿಲಿಕ್ಕೆ ಅವಕಾಶವೇ ಇಲ್ಲದೆ ಹೋದರೆ ಬೆಳೆಯೋದಾದರೆ ಎಲ್ಲಿ? ಅಕ್ಕ ಮಹಾದೇವಿಯವರು ಸೋಷಿಯಲ್ ಈಕ್ವಾಲಿಟಿ, ಎಕನಾಮಿಕ್ ಈಕ್ವಾಲಿಟಿ, ಮನುಷ್ಯನ ಸಾರ್ಥಕತೆ, Women empowerment ಕುರಿತು 12ನೇ ಶತಮಾನದಲ್ಲಿ ಮಾತಾಡ್ತಾರೆ. 21ನೇ ಶತಮಾನದಲ್ಲಿಯೂ ಕೂಡ Women empowerment ಇಲ್ಲ. ಯಾಕೆ? ಇಂಜಸ್ಟಿಸ್ ಆಗ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷದಲ್ಲಿ 50% ಮಹಿಳಾ ಮೀಸಲಾತಿ ಇಲ್ಲ. ಮತ್ತು ಯಾವುದೇ ಕಟ್ಟಡದ ಕೆಲಸಕ್ಕೆ ಮತ್ತೊಂದು ಕೆಲಸಕ್ಕೆ ದೈಹಿಕ ಶ್ರಮಕ್ಕೆ ಹೋದರೆ ಮಹಿಳೆಗೆ ಪುರುಷನಿಗೆ ಸಮಾನವಾದ ವೇತನ ಸಿಗಲ್ಲ. ಮತ್ತು ಎಲ್ಲಿಂದ ಮನ್ನಣೆ ಸಿಗುತ್ತೆ? ಹಾಗೆ ತಾರತಮ್ಯ ಅನ್ನತಕ್ಕಂಥ ಭೇದ ನೀತಿ ಕೇವಲ ಪುರುಷ ಮಹಿಳೆ ಅಲ್ಲ, ಜಗತ್ತಿನಲ್ಲಿ ಹಂಗೆ ಪುರುಷ ಮಹಿಳೆಗೆ ತಾರತಮ್ಯ ನೀತಿ, ಇದು ಜಗತ್ತು. ಅಕ್ಕ ಮಹಾದೇವರು ಹೇಳ್ತಾರೆ, ಮರವಿದ್ದು ಫಲವೇನು ನೆಳಲ್ಲದನ್ನಕ್ಕ. ಆ ನಂತರ ಹೇಳ್ತಾರೆ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ. ಹಸು ಹಾಲು ಕರಿದೆ ಹೋದರೆ, ಕರು ಹಾಕದೆ ಹೋದರೆ ವ್ಯಾಲ್ಯೂ ಇಲ್ಲ. ಮತ್ತು ಮನುಷ್ಯ ನಾನಿದ್ದು ಹಣ ಸಂಪಾದನೆ ಮಾಡದೆ ಹೋದರೆ, ಇನ್ನೊಬ್ರಿಗೆ ನೆರವು ನೀಡದೆ ಹೋದರೆ ನನ್ನ ಜ್ಞಾನ, ನನ್ನ ಅಸ್ತಿತ್ವ, ಸರ್ವೈವಲ್ ಆಫ್ the fittest ಅನ್ನೋದೇನಿದೆಯಲ್ಲ, ಬಹಳ ಕಷ್ಟ ಇದೆ ಈ ಜೀವನದಲ್ಲಿ. ಮನುಷ್ಯ ಸರ್ವೈವಲ್ ಆಗೋದೇನಿದೆಯಲ್ಲ, ಬಹಳ ಕಷ್ಟ, ಬಹಳ ಕಷ್ಟ. ಅದನ್ನೇ ಅಕ್ಕಮಹಾದೇವಿ ವಚನದಲ್ಲಿ ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ. ತಟ್ಟೆ ಇದೆ, ಊಟ ಮಾಡೋಕ್ಕೆ ಅನ್ನನೇ ಇಲ್ಲ, ನಾವು ದುಡಿಯೋಕ್ಕೆ ಕೈಗಳದವ, ಉದ್ಯೋಗನೇ ಇಲ್ಲ. ಹೀಗಿರುವಾಗ ಜೀವನದಲ್ಲಿ ಎಕನಾಮಿಕ್ ಈಕ್ವಾಲಿಟಿ ಗಗನ ಕುಸುಮ, ಸೋಷಿಯಲ್ ಈಕ್ವಾಲಿಟಿ ಗಗನ ಕುಸುಮ, Women empowerment ಗಗನ ಕುಸುಮ. ಹಾಗೆ ಉದ್ಯೋಗದಲ್ಲಿಯೂ ಕೂಡ ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ.